ರಾಜಣ್ಣ ನಮಸ್ತೆ. ರಾಜಣ್ಣ ಅಣ್ಣ, ಇನ್ನೊಂದ್ ಏನ್ ಗೊತ್ತಾ, ನಿಮ್ಮ ಸ್ನೇಹಿತರು ಎಲ್ಲ ನಿಮ್ ಜೊತೆ ಇರ್ತಾರೆ, ಇದೇ ಕುರಿ ಆಪೋಸಿಟ್ ಆಡ್ತಾರೆ ಅಂತವ್ರಿಗೆ ನೀವ್ ಏನ್ ಹೇಳ್ತೀರಾ?
ನಮಸ್ತೆ.
ಮತ್ತೆ ನನಗೆ ಇನ್ನೊಂದ್ ಏನ್ ಗೊತ್ತಾ ಬೇಜಾರು, ನಮ್ಮ ಅಣ್ಣ ಹನುಮಂತಣ್ಣ ಅಂತಂದ ನಿಮ್ಮ ದೋಸ್ತು, ಈ ದಿಗ್ಗಜರು ಪಿಕ್ಚರ್ನಾಗ ವಿಷ್ಣುವರ್ಧನ್ ಮತ್ತೆ ಇವ್ರು ಇದಾರಲ್ಲ ಯಾರು ಅಂಬರೀಶ್ ಅವ್ರಿದ್ದಂಗ ನೀವು, ನಾನ್ ನೋಡ್ದಂಗೆ ಅವ್ರಿಬ್ರು ಹೆಂಗಪ್ಪ ಇದಾರೆ ಹಂಗೆ ಇದಾರೆ. ಈಗ ನೀವು ಅಷ್ಟು ಕ್ಲೋಸ್ ಆಗಿರೋರು ನೀವ್ ಹೇಳ್ಬೋದಲ್ಲ ಅವ್ರಿಗೆ, ಹಂಗ್ಯಾಕ್ ಮಾಡ್ತೀರಾ, ಹಿಂಗ್ ಮಾಡಪ್ಪ, ಅದು ನೀನ್ ಮಾಡ್ತೀರಾ ತಪ್ಪು ಅಂತ ಹೇಳ್ಬೋದಲ್ವಾ? ನನಗೆ ಗೊತ್ತಿದ್ದಂಗೆ ಅವ್ರ ಇದ್ರ ಮೇಲೆ ಬಹಳ ಚಾಲೆಂಜ್ ಮಾಡಿದಾರೆ, ಬಹಳ ಸೋತಿದ್ದಾರೆ. ನನಗೆ ಗೊತ್ತಿದ್ದಂಗೆ ಅವ್ರು ಏನಾದ್ರು ಕೋಟ್ಯಾಧಿಪತಿನ ನಿಮ್ಮ ಇವ್ರು ಯಾರು ಹನುಮಂತಣ್ಣರು? ನಮಗೆ ಗೊತ್ತಿದ್ದಂಗೆ ಮೋಸ್ಟ್ಲಿ ಇರ್ಬೋದು, ಇಟ್ಟಿಗೆ ಬಟ್ಟಿ ಸಾಹುಕಾರ ಅಂತಂದು ಹೇಳಿದ್ರು.
ಇಲ್ಲ ಇಲ್ಲ
ಅವ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಇಲ್ಲ, ಹನುಮಂತಣ್ಣ ನಾವು ದೋಸ್ತರಕ್ಕಿಂತ ನಮಗೆ ಹೆಚ್ಚು ಕಮ್ಮಿ ನಮಗೆ ಗುರಿನೇ ಕುರಿ ಫೀಲ್ಡ್ನಾಗೆ. ಅದ್ರ ವಯಸ್ಸಿನಾಗ ಇಬ್ರು ಒಂದ್ ಲೆಕ್ಕಾಚಾರದಾಗ ದೋಸ್ತಿ ಲೆಕ್ಕಾಚಾರಕ್ಕೆ ಬೆಳೆದೇವಿ. ಈ ಕುರಿ ಮೇಲೆ ನಾವು ಹೇಳ್ತೇವೆ, ತಿಳಿಸೆಲ್ಲ ಹೇಳ್ತೇವೆ, ಬ್ಯಾಡ ಅಂತಣ್ಣ, ಜಾಸ್ತಿ ಜಿದ್ದಿಗೆ ಇದು ಮಾಡಕ್ ಹೋಗ್ಬೇಡ ಅಂತಂದು. ಒಬ್ಬೊಬ್ರು ಒಂದೊಂದ್ ತರ ಈ ಕುರಿ ಫೀಲ್ಡಲ್ಲಿ ಒಬ್ಬೊಬ್ರು ಗೆಲ್ವಿನ ಕುರಿ ಹಿಡ್ಕೊಂಡು ಅದರಿಂದನೇ ಆಡ್ಕೊಂತ ದುಡ್ಡು ಮಾಡ್ಕೊಂತ ಬರ್ತಾರೆ. ಕೆಲವೊಬ್ರು ಗೆದ್ದು ಕುರಿನೇ ಫಾಲೋವರ್ ಮಾಡಿರ್ತಾರೆ. ನಮ್ಮ ಹನುಮಂತಣ್ಣಂದ್ ಯಾವ ತರ ಅಂತಂದ್ರೆ, ಕುರಿನ ತನ್ನ ಕುರಿ ಒಂದ್ ಸೋಲ್ ತಂದ್ಮೇಲೆ ಆ ಕುರಿ ಹೊಡಿಸ್ಬೇಕಪ್ಪ, ಅದು ಒಳ್ಳೆ ಕುರಿನೇ ಅಂತ ನಂಬ್ತಾನ ಅವನು, ಅದ್ರ ಬಗ್ಗೆ ಏನಿಲ್ಲ, ಮರಿ ಒಳ್ಳೆ ಮರಿನೇ. ಆದ್ರೂ ನಂದು ಅಂತ ಒಂದ್ ಯಾವ್ದಾದ್ರು ತಗೊಂಬಂದು ಅದು ಕೊಡಿಸ್ಬೇಕು, ಕೊಡಿಸಿ ಹೆಸರು ಮಾಡ್ಬೇಕು ಅನ್ನೋದು ಉದ್ದೇಶ ಹನುಮಂತನ ಉದ್ದೇಶ. ಅದ್ ಬಿಟ್ರೆ ಆತಂಗೆ ದುಡ್ಡಿಂದ ಕೆಲವೊಂದು ವಿಚಾರದ ಮ್ಯಾಟ್ರ್ ಬರಲ್ಲ. ದುಡ್ಡು ಬೇಕಾದಾಗ ಆಡ್ತಾನೆ, ಬೇಕಾದಾಗ ಬಿಡ್ತಾನೆ, ಅದು ಸೆಕೆಂಡರಿ. ಆದ್ರೆ ಮಾತ್ರ ಹೊಡಿಸ್ಬೇಕು, ಒಳ್ಳೆ ಮರಿನೇ ಮುಟ್ಕೋಬೇಕು ಅನ್ನೋ ಒಂದು ಯಾವಾಗ್ಲಿಂದ, ಈಗಂತಲ್ಲ ಯಾವ ಕಾಲದಾನು ಒಟ್ಟು ನಿಮ್ಗೆ ಗೊತ್ತೈತೆ. ಅವರು ಗುತ್ತೂರು ಭೀಮಾ ಅಂತ ಒಂದ್ ಮರಿ ಕಟ್ಟಿದ್ರು, ಭೀಷ್ಮ ಅಂತ ಇತ್ತು, ರಫ್ತಾರ್ ಅಂತ ಇತ್ತು, ಒಳ್ಳೊಳ್ಳೆ ಮರಿನೇ ಕಟ್ಟಿ ಒಳ್ಳೊಳ್ಳೆ ಹೆಸರು ಮಾಡಿದ್ರು. ಏನೋ ಈ ಕುರಿ ಒಂದು ಅವ್ರಿಗೆ ಒಂದ್ ಇದೈತಿ, ಇದನ್ನ ಹೊಡಸ್ಬೇಕು ಅನ್ನೋದು ಐತಿ. ಆದ್ರೂ ಅವ್ರ ಮನಸ್ಸಾಗ ಏನೈತೆ ನೋಡ್ಕೊಂಡಿದ್ರೆ ಅವ್ರದ್ದು ಆಸೆ ಈಡೇರ್ತತೋ ಬಿಡ್ತತೋ ಅದು ದೇವ್ರಿಗೂ ಅಲ್ಲ. ಆದ್ರೂ ನಾವೇನ್ ಹೇಳ್ತೇವೆ, ಈಗೂ ಹೇಳ್ತೇವೆ ಹನುಮಂತಣ್ಣ ಇದನ್ನ ಬಿಟ್ಟು ಆಡ್ಬೇಡ ಅಂತಂದ್ರು, ಆದ್ರೂ ಅವ್ರ ಮನಸ್ಸು ಏನ್ ಮಾಡಕ್ಕಾಗಲ್ಲ ಕಣ.
ಇರ್ಲಿ ಅಣ್ಣ, ನೀವು ಅವ್ರಿಗೆ ಅಷ್ಟಕ್ಕೊಂದು ಹೇಳಿದ್ರು ಅವ್ರು ಅದನ್ನೇ ಮಾಡ್ತಾರ ಅಂತಂದ್ರೆ ನಂದು ಒಂದು ಗುಣ ಏನಪ್ಪಾ ಅಂದ್ರೆ, ನೋಡಿ ಸ್ನೇಹಿತರೆ, ನಾನು ಅದೇ ಜೀವನನೇ ಮಾಡ್ಕೊಂತ ಬಂದಿದ್ದು. ನಾನ್ ಯಾಕಪ್ಪ ಜೀವನ ಬಿಟ್ಟಿದ್ದು ಅಂತಂದ್ರೆ, ನಾನು ರಾಜ ನೋಡಿ ಕೆಲವೊಂದು ವಿಚಾರ ಕಲ್ತೀನಿ. ಏನಪ್ಪಾ ಅಂತಂದ್ರೆ, ರನ್ನಿಂಗ್ ಯಾವ ಕುರಿ ಇರ್ತಾವಲ್ಲ ಅವ್ನ್ ಯಾವುದೇ ಕಾರಣಕ್ಕೂ ಮುಟ್ಟಬಾರ್ದು. ನನ್ನ ಅನುಭವ ರಾಜನ ಕಡೆಯಿಂದ ನಾನು ಕಲ್ತಿರೋದು ಅದು. ಯಾಕಪ್ಪ ಅಂದ್ರೆ ಇವತ್ತು ರನ್ನಿಂಗ್ ಯಾವ್ದೈತಪ್ಪ ಅಂತಂದ್ರೆ ಅದನ್ನ ಬಿಟ್ಬಿಡ್ಬೇಕು, ಅದರಿಂದ ನಾವು ಹೋಗ್ಬೇಕು. ಹಂಗ ಹೋದಾಗ ನಮಗೆ ಗೆಲುವು ಸಿಗ್ತೈತಿ. ನಾವ್ ಅದಕ್ಕೆ ಓಡಿಸ್ಬೇಕು. ನಾವು ಒಂದು 5 ಲಕ್ಷ ಆಗ್ಲಿ 6 ಲಕ್ಷ ಆಗ್ಲಿ ರೊಕ್ಕ ಕೊಟ್ಟು ತಗೊಂಬಂದು ಈ ಕುರಿ ಓಡಿಸ್ಬೇಕಂತಂದ್ ಯಾರ್ಯಾರು ಹೋಗಿರಲ್ಲ, ಮನೆ ಮಠ ಮಾರ್ಕಂದ್ ಇವತ್ತೈತಲ್ಲ ತಿಂಡಿ ತಿನ್ನಿಸ್ರಿ, ಊಟ ಮಾಡಿಸ್ರಿ ಲೆಕ್ಕಕ್ಕೆ ಬಂದಾರೆ. ನಾನು ಕುರಿ ಫೀಲ್ಡಲ್ಲಿ ಬಹಳ ಜನ ನೋಡಿದೀನಿ. ಇಷ್ಟಂದ್ರೆ ಹೇಳ್ತೀನಿ, ದಯವಿಟ್ಟು ಯಾರು ಕೂಡ ಈ ಕುರಿ ಇದೆ ಅಂತ ಅಲ್ಲ, ಬೇರೆ ಯಾವ್ದಾದ್ರು ನಿಮ್ ಊರಲ್ಲಿ ಯಾವ್ದು ಗೆದ್ದೈತಿ, ಅವ್ರು ಕೇಕೆ ಹೊಡೆದಾರೆ, ಕುಣ್ದಾರೆ, ಅಂಗಿ ಬಿಚ್ಚಾಕ್ ಕುಡ್ದಾರೆ, ಆ ಕುರಿ ಹೊಡಿಸ್ಬೇಕು ನಾನು ಅಂತಂದ್ ಅಂಗಿ ಪಂಗಿ ನೀವು ಮನೆಗಿದ್ದದನ್ನ ಇಲ್ಲದನ್ನ ಎಲ್ಲ ಮಾರಿ ನೀವೇನಾದ್ರೂ ಬಂಡವಾಳ ಹಾಕಿ ಕುರಿಗಳು ತಗೊಂಬಂದಪ್ಪ ಅಂತಂದ್ರೆ ಮನೆಗೆ ನಿಮ್ಮ ಮಕ್ಕಳು ಮುಂದ್ ಒಂದ್ ದಿವಸ ರೋಡಿಗೆ ಬರೋದಂದ್ರೆ ಕಾಯಂ. ಇದನ್ನ ತಲೆ ಕೇಳ್ರಿ. ಮತ್ತೆ ರಜನಾ, ಈ ಕುರಿ ಗೆದ್ದಾಗ ಬಹಳ ಜನ ಹೇಳ್ತಾರೆ, ಏ ರಾಜಣ್ಣ ಯಾವ್ದೋ ಮಾಟಗಾರ ಹಿಡ್ಕೊಂಡ್ ಬಂದ್ಬಿಟ್ಟಾನೆ, ಹಂಗಾಗಿ ಕುರಿ ಗೆಲ್ತೈತಿ ಅಂತ. ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ, ನಾನು ಹೇಳ್ದಂಗೆ ಕೇಳೋಣ, ಅವಾಗ್ಲೂ ಹೇಳೋದಿದೆ, ಇವಾಗ್ಲೂ ಹೇಳೋದಿದೆ. ಕುರಿ ಫೀಲ್ಡಲ್ಲಿ ಐದು ಬಳ್ಳು ಹೆಂಗ್ ಸವಾರಲ್ಲೋ ಹಂಗೆ ಐದ್ ತರ ಜನ ಇರ್ತಾರೆ, 5ರಿಂದ 10 ಜನ. ಎಲ್ಲ ಕುರಿಗೆ ಮಾತಾಡೋದು ಸಹಜ. ಅದ್ ಮಾಡಿದ್ರು, ಇದ್ ಮಾಡಿದ್ರು, ಅದ್ ಮಾಡಿದ್ರು ಅಂತಂದು ನಾನ್ ಹೆಚ್ಚು ಕಡಿಮೆ ನಮ್ಮ ಹ್ಯಾಂಡ್ ಓವರ್ ಇರೋ ಮರಿಗಳನ್ನ ನಾವು ಯಾವುದೇ ಪ್ಲೇಸಿಗಾದ್ರೂ ಸಹಿ, ಯಾವ ಜಾಗಕ್ಕೆ ಹೇಳ್ತಾರೋ ಸಹಿ, ಏನ್ ಹೇಳ್ತಾರೋ ಅದಕ್ಕೆ ಸಹಿ. ನಾವು ನಮ್ದು ಅದ್ನ ಯಾವ್ದು ನಂಬಿಲ್ಲ. ನಾವು ನಂಬೋದು ಎರಡೇ ವಿಚಾರ, ಒಂದು ಅಡ್ವಾನ್ಸ್ ಬಿಡೋದು, ಒಂದು ಸ್ಮೆಲ್. ಇವೆರಡು ಬಿಟ್ರೆ ಇನ್ಯಾವ್ದು ನಾವು ನಿಂಬೆ ಹಣ್ಣು ಗಿಂಬೆ ಹಣ್ಣು ಮಾಟ ಮಂತ್ರ ಮದ್ದು ನಮ್ಮ ಜಾಯಮಂದಾಗೆಲ್ಲ ಯಾವ್ದು ಇಲ್ಲ. ಇಲ್ಲಾಂದ್ರೆ ನಾವು ಇಷ್ಟು ಕುರಿಗಳನ್ನ ಮೆರ್ಸಾಕು ಆಗ್ತಿರ್ಲಿಲ್ಲ. ಅವನ್ನೆಲ್ಲ ಕೆಟ್ಟ ಹುಚ್ಚು ಕಲ್ಪನೆ ಇಟ್ಕೊಂಡು. ಆಮೇಲೆ ಇದಕ್ಕಿಂತ ಕುರಿಗಳು ದೊಡ್ಡ ದೊಡ್ಡ ಕುರಿಗಳು ಅದಾವೆ, ಚೆನ್ನಾಗ್ ಆಡೋ ಕುರಿಗಳು ಅದಾವೆ, ಅವ್ರು ಧೈರ್ಯ ಮಾಡಲ್ಲ. ಯಾಕಪ್ಪ ಧೈರ್ಯ ಮಾಡಲ್ಲ? ನಾವು ಸೋಲ್ತವೆ ಏನೋ, ನಾವ್ ಆ ಮರಿಗೆ ಆಡಿದ್ರೆ ಏನಾಗುತ್ತೆ ಏನೋ, ಅವ್ರು ಮಾಟ್ಗಾರ ಅದಾರೆ, ಅವ್ರ ಹಂಗದಾರೆ ಹಿಂಗಂದ್ರ ಅಂತ ತಲೆ ಕುತ್ಕೊಂಡ್ಬಿಟ್ಟೈತಿ. ಕುತ್ಕೊಂಡಾಗ ಏನು ಮಾಡಿದ್ರು ಮರಿಗಳು ಮೆರ್ಸಕ್ಕಾಗಲ್ಲ. ಒಳ್ಳೆ ಮರಿಗಳು ಆಡೋ ಹೊತ್ನಾಗೆ ಅವ್ನ ಆಡಿಸ್ರಿ, ಅವ್ನ ಮೆರೆಸ್ರಿ, ಅವ್ನ ಹೆಸರು ಮಾಡೋ ಟೈಮ್ನ ಮಾಡ್ರಿ. ಅವು ಬಹಳ ವರ್ಷ ಏನ್ ಆಡಕ್ಕಾಗಲ್ಲ, ವರ್ಷ 2 ವರ್ಷ ಆಡ್ಬೋದು ಅಷ್ಟೇ. ಆ 2 ವರ್ಷದಾಗ ಧೈರ್ಯ ಏನಪ್ಪಾ ಸೋಲ್ಬೋದು ಅಷ್ಟೇ ನಾವು, ಅದ್ ಬಿಟ್ರೆ ಬೇರೆ ಏನಾಗಲ್ಲ. ಸೋಲ್ಬೋದು, ಕರಿ ಮರಿ ಆಡ್ಬೇಕಾದ್ರೆ ಸಾಯ್ಬೋದು, ಎರಡ್ ಬಿಟ್ರೆ ಏನಾಗಲ್ಲ. ಆದ್ರೆ ಆಡೋ ಮರಿಗಳನ್ನ ಆಡ್ಸ್ರಿ, ಹೆಸರು ಮಾಡ್ರಿ, ಮೆರೆಸ್ರಿ, ತಮ್ಮ ಹೆಸರುಗಳನ್ನ ಎಲ್ಲಾರನು ಬೆಳಕಿ ಬರಂಗ್ ಮಾಡ್ಕೊಳ್ರಿ. ಹೆದರ್ಬಾಡ್ರಿ. ಕುರಿ ಫೀಲ್ಡ್ ಕಟ್ಟಿರೋದೇ, ಕುರಿ ಕಟ್ಟಿರೋದೇ ಆಡ್ಸಕ್ಕೋಸ್ಕರ, ಆಡ್ಸಕ್ಕೋಸ್ಕರ ಕುರಿ ಕಟ್ಟಿರೋದು, ಬೇರೆ ವಿಚಾರಕ್ಕೆ ಏನ್ ಕಟ್ಟಿರಲ್ಲ. ಪ್ರೀತಿಗೂ ಕಟ್ಟಿದ್ರೆ ಕೆಲವು ಜನ ಅದಾರ, ಇಲ್ಲ ಅಂತಲ್ಲ. ಆದ್ರೆ ಏನೇ ಪ್ರೀತಿ ಕಟ್ಟಿದ್ರು ಅದು ಆಡ್ಲೇಬೇಕಂತ ಕಟ್ಟ ಜಾಸ್ತಿ. ಧೈರ್ಯದಿಂದ ಆಡ್ಸ್ರಿ. ಒಳ್ಳೆ ಮರಿಗಳಿದ್ದಾಗ ಯಾವುದೇ ಕೆಟ್ಟ ಹುಚ್ಚುಗಳನ್ನ ತಲೆಗೆ ಇಟ್ಕೋಬೇಡ್ರಿ, ಆಡ್ಸಿ ಹೆಸರು ಮಾಡ್ಕೊಳ್ರಿ ಅಂತ ನಾ ಹೇಳ್ಬೋದು ಕಿರಣ.
ಅಣ್ಣ, ಮತ್ತೆ ಇನ್ನೊಂದು ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರನೇ ಒಂದು ಕ್ವಶನ್ ಕೇಳ್ತೀನಿ ಅಣ್ಣ, ದಯವಿಟ್ಟು. ಬಹಳ ಜನ ಇದರಿಂದನೇ ಹಾಳಾಗ್ತಾ ಇದಾರೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಹೇಳ್ರಿ. ಇತ್ತೀಚಿನ ದಿನಗಳಲ್ಲಿ ಕುರಿಗಳು ಆಡ್ತಾ ಇಲ್ಲಪ್ಪ ಅಂತಂದ್ರೆ 2000 ಕೊಟ್ಟು ಇಂಜೆಕ್ಷನ್ ತಗೊಂಡು ಅದಕ್ಕೆ ಟ್ಯಾಬ್ಲೆಟ್ ಹಾಕಿ ಅದಕ್ಕೆ ಮತ್ತೊಂದ್ ಮಾಡಿ ಅದಕ್ಕೆ 3 ದಿವಸದಿಂದ ಇಂಜೆಕ್ಷನ್ ಮಾಡಿ ಇಂಥವೆಲ್ಲ ಮಾಡಿ ಕುರಿಗೆ ಆಡಿಸ್ತಾ ಇದಾರೆ. ಅಂತ ಹುಡುಗರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರ? ಇಂಜೆಕ್ಷನ್ ಮಾಡೋದು ಒಳ್ಳೇದ ಕೆಟ್ಟದ ಏನಂತೀರಾ?
ದಯವಿಟ್ಟು ಕುರಿ ಫೀಲ್ಡ್ನಾಗ ಇತ್ತೀಚೆಗೆ ಬರೋದಂತ ಹೊಸ ಹುಡುಗನ ಇದು ಹೇಳ್ತಾ ಇರೋದು. ನಮ್ಮ ಅನುಭವ ಒಂದು 15ರಿಂದ 20 ವರ್ಷ ಕುರಿ ಫೀಲ್ಡ್ನಾಗ ಇರೋಗ್ತಾ ಇದ್ರು, ಗೊತ್ತಿರೋದಂತೂ ಒಂದು 10ರಿಂದ 12 ವರ್ಷ ಇದ್ರ ಬಗ್ಗೆ ಮಾಹಿತಿ ಐತಿ. ದಯವಿಟ್ಟು ಯಾವುದೇ ಮೆಡಿಸಿನ್ ಆಯ್ತು, ಮತ್ತೊಂದು ಆಯ್ತು, ಮತ್ತೊಂದು ಆಯ್ತು, ಯಾವ್ದನ್ನು ಮಾಡಕ್ ಹೋಗ್ಬೇಡ್ರಿ. ಅದು ತಾತ್ಕಾಲಿಕ, ಅವತ್ತಿನ ಮಟ್ಟಿಗೆ ಅದು ಲೈಫ್ ಇರಲ್ಲ ಕುರಿಗೆ. ನಾವ್ ಇದನ್ನ ಹೇಳ್ತಾ ಕೇಳಿರ್ಬೇಕಾದ್ರೆ ಎಲ್ಲಿ ನಿಂತ್ಕೊಂಡ್ ಪ್ರಮಾಣ ಮಾಡಿ ಗಂಟಿ ಹೊಡೆದಂದ್ರೆ ಹೇಳಂದ್ರೆ ಹೇಳ್ತೇವೆ ನಾವು. ಏನಪ್ಪ ನಂಬೋದಂದ್ರೆ ಮೆಂತೋ ಪ್ಲಸ್ ಒಂದು ಬಾಡಿ ಹಿಟ್ ಆಗ್ಲಿ ಅಂತಂದು ಧೈರ್ಯಕ್ಕೆ ಎಣ್ಣಿನಪ್ಪ, ಎಣ್ಣೆ ಮೆಂತೋ ಪ್ಲಸ್ ಬಾಳ ಅಂತ ಏನಪ್ಪ, ಎಲಿ ತಪ್ಪಿರ ವಿಳ್ಯದೆಲಿ ತಪ್ಪಿರ ಮೆಣಸಿನ್ಕಾಯಿ, ಏನ್ ಹಳೆಯವೇನ ವಿದ್ಯೆಗಳು ಅದಾವಲ್ಲ ಅವನ್ ಬೇಕಾದ್ರೆ ಪ್ರಯತ್ನ ಮಾಡ್ರಿ, ಅದೇನ್ ತಪ್ಪಲ್ಲ, ಕುರಿಗೆ ಯಾವುದೇ ತರ ಎಫೆಕ್ಟ್ ಅದಾವಲ್ಲ. ದಯವಿಟ್ಟು ಹೇಳ್ದಂಗೆ ನೀವು ಎಲ್ಲಿ ಮಟ್ಟ ನಂಬರ್ ಇರ್ತಾರೋ ಅಲ್ಲಿ ಮಟ್ಟ ನಮ್ ಸರ್ ಇರ್ತಾರೆ. ಕೆಲವೊಬ್ಬ ಜನಕ್ಕೆ ಅದೇ ಉದ್ಯಮ ಆಗ್ಬಿಟ್ಟೈತೆ, ನಾನು ಅದ್ ಕೊಡ್ತೀನಿ ಆಡ ಕುರಿಗೆ, ಹಂಗಿದ್ರೆ ಯಾವ್ದ್ರ ಆಡ್ಲಿದ್ ಕುರಿಗೆ ದಿಕ್ಕಿ ದಿಕ್ಕಿ ಓಡೋ ಕುರಿಗೆ ಮೆಡಿಸಿನ್ ಹೊಡಿಸಿ ಆಡಿಸ್ಬೇಕು, ಹಣ ಮಾಡಿಸ್ಬೇಕು. ಹಂಗ್ ಮಾಡಲ್ಲ. ಆಡ ಕುರಿಗಳಿಗೆ ಅದಕ್ಕೆ ಹೋಗಿ ಏನೋ ಒಂದು ಇಂಜೆಕ್ಷನ್ ಮಾಡೋದು, ಏ ನಾನು ಭಾರಿ ಆಡಿಸಿದ್ದೆ, ನನ್ನಿಂದ ಆಡ್ತು, ನಾನು ಹಿಂಗ್ ಮಾಡ್ತು, ಹಂಗ್ ಆಡ್ತು, ಹಿಂಗ್ ಆಡ್ತು ಅನ್ನೋದು ಬಹಳ ಜನ ಅಂದ್ರೆ. ದಯವಿಟ್ಟು ಹೊಸಬ್ರು ಮಾತ್ರ ಯಾವುದೇ ಕಾರಣಕ್ಕೂ ಇದನ್ನ ನಂಬಕ್ ಹೋಗ್ಬೇಡ್ರಿ. ಕುರಿ ಫೀಲ್ಡ್ ಬಂದಿರಿ, ಒಳ್ಳೆ ಮರಿ ಕಟ್ರಿ, ತಾಕತ್ನ ಬೆಳೆಸ್ರಿ, ಆಡೋ ಹೊತ್ನಾಗ ಆಡಿಸ್ರಿ, ಆಡ್ಲಿಲ್ದಾಗ ಅವು ಮೂಡಿರಲ್ಲ, ಆಡಿರಲ್ಲ, ಬೇಜಾರಾಗ್ಬೇಡ್ರಿ. ಕುರಿಗಳನ್ನ ಆತ್ಮೀಯ ಪ್ರೀತಿಯ ಸಾಕ್ರಿ. ಅದ್ ಬಿಟ್ರಿ ಏನ್ ಮಾಡ್ಕೊಳ್ಕೋಬೇಡ್ರಿ, ಜಿದ್ದು ಮಾಡಕ್ ಹೋಗ್ಬೇಡ್ರಿ.
ಮತ್ತೆ ರಾಜಣ್ಣ, ಇನ್ನೂ ಒಂದ್ ಏನಪ್ಪಾ ಅಂದ್ರೆ ನಮ್ಮ ಹೊಸ ಹುಡುಗರು ಈಗ ಕುರಿ ಫೀಲ್ಡಿಗೆ ಬರ್ತಾ ಇರ್ತಕ್ಕಂಥವ್ರು ದುಡ್ಡು ಆಲ್ಮೋಸ್ಟ್ ಆಲ್ ಕುರಿ ಫೀಲ್ಡಿಗೆ ಬಂದು ದುಡ್ಡು ಹಾಳು ಮಾಡ್ಕೊಂಡು ಕಣ್ಣಿಗೆ ಕಾಣಲಿದ ಹೋದವ್ರು ಬಹಳ ಜನ ಇದಾರೆ. ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ 5 ಲಕ್ಷ, 6 ಲಕ್ಷ, 3 ಲಕ್ಷ ಕೊಟ್ಟು ಕುರಿಗಳು ತರ್ತಾ ಇದಾರೆ. ಕುರಿ ಆಡ್ಲಿಲ್ಲಪ್ಪ ಅಂತಂದು ಆ ಕುರಿಗಳನ್ನ 35,000, 40,000, 50,000 ಇಂತ ಕಮ್ಮಿ ಕಮ್ಮಿ ರೇಟಿಗೆ ಕೊಟ್ಟು ಮಾರ್ಕೊಂಡು ಕಣ್ಣಿಗೆ ಕಾಣಲಿದ ಹೋಗ್ತಾ ಇದಾರೆ. ಅಂತವ್ರು ಏನ್ ಹೇಳಕ್ ಇಷ್ಟಪಡ್ತೀರಣ್ಣ ನೀವು?
ದಯವಿಟ್ಟು ಹೇಳ್ದಂಗೆ ಕೇಳ್ರಿ, ಈ ಕುರಿ ಫೀಲ್ಡ್ಗೆ ಹೊಸಬ್ರು ಬರ್ತಾ ಇರೋರು ಇದನ್ನ ಒಂದು ಕ್ರೇಜ್ ಆಗಿ ಇಟ್ಕೊಳ್ರಿ. ಇದರಿಂದಾನೇ ಒಂದ್ ಇದು ಮಾಡಕ್ ಹೋಗ್ಬೇಡ್ರಿ. ದೊಡ್ಡ ದೊಡ್ಡ ಅಮೌಂಟ್ ಹಾಕಿ ದೊಡ್ಡ ದೊಡ್ಡ ಬಂಡವಾಳ ಹಾಕಿ ಮರಿಗಳನ್ನ ತರಬೇಡ್ರಿ. ಇದ್ದಿದ್ದು ಹೇಳ್ದಂಗೆ ಕೇಳ್ರಿ. ಜಾತಿ ಒಳಗೆ ನೀಟಾಗಿ ಎತ್ತರ ಉದ್ದ ಬೀಸು, ಆಮೇಲೆ ಹೆಚ್ಚು ಕಮ್ಮಿ ಅದ್ರ ಆಡಂತ ಮೀಟ್ರು ಲೆಕ್ಕಾಚಾರ ನೋಡ್ರಿ. ಒಳ್ಳೆ ಮರಿಗಳು ತಂದ್ರಿ ಸಾಕ್ರಿ. ಸಾಕಿದಾಗ ಇವತ್ತೇ ಆಡ್ಬೇಕು, ನಾವ್ ಈ ತಂದೇನಿ ನಾಳೆನ ಆಡ್ಬೇಕು, ಒಂದ್ ತಿಂಗಳಿಗೆ ಆಡ್ಬೇಕು ಅನ್ನೋದೆಲ್ಲ ಸುಳ್ಳು. ಕುರಿ ಆಡೇ ಆಡ್ತೈತಿ, ಕಾಯ್ಬೇಕು. ಇದು ಸಹಿತ ಈ ಎಂಟಲ್ಲಿ ಫಸ್ಟಿಗೆ ಒಂದನೇ ಜೂಜು ಎರಡನೇ ಜೂಜು ಸೋತೈತಿ, ಮಕ ಕುಳ್ಳಿನಂಗ್ ಓಡ್ ಬಂದೈತಿ, ಒಂದ್ ಮರಿ ಸೋತೈತಿ. ಕಾದ್ರು ಮೇಸಿದ್ರು ಎಲ್ಲ ಮಾಡಿದ್ರು ಇವತ್ತು ಹೆಸರು ಮಾಡೈತಿ. ಹಂಗಾಗಿ ಎಲ್ಲ ಮರಿಗಳು ಕಾಯ್ರಿ. ದಯವಿಟ್ಟು ದೊಡ್ಡ ದೊಡ್ಡ ಬಂಡವಾಳ ಹಾಕಿ ತಂದು ಲಾಸ್ ಆಗಿ ಮನೆಯವ್ರ ಹತ್ರ, ಯಾರ ತಂದೆ ತಾಯಿ ಹತ್ರ, ಮತ್ತೊಬ್ಬರ ಹತ್ರ ಇದ್ದವ್ರ ಹತ್ರ ಇದು ಮಾಡ್ಕೋಬೇಡ್ರಿ, ಸಾಲ್ಗಾರ ಆಗ್ಬೇಡ್ರಿ. ನೀಟಾಗಿ ಏನಪ್ಪಾ ಒಳ್ಳೆ ಮರಿನ ಒಂದ್ ಬಂಡವಾಳಕ್ಕೆ ತಂದು ಏನೋ ಚೆನ್ನಾಗಿ ಆಡ್ತೈತ ಒಂದ್ 10-20 ಸಾವಿರ ಜಾಸ್ತಿ ಕೊಡ್ರಿ, ತಗೊಂಬಂದ್ ಸಾಕ್ರಿ, ಚೆನ್ನಾಗಿ ಹಾಕಿದ್ರೆ ಮೇಸ್ರಿ, ಆಡಿಸ್ರಿ.
ಅಣ್ಣ ರಾಜಣ್ಣ, ಮತ್ತೆ ಈ ಕುರಿನ ಯಾರಾದ್ರೂ ನಿಮ್ ಸ್ನೇಹಿತರು ಕೊಡಿಸ್ರಿ ಅಂತ ಕೇಳಿದಾರೆ ನಿಮಗೆ?
ಬಹಳ ಜನ ಕೇಳಿದ್ ಕಿರಣ, ಇಲ್ಲ ಅಂತ ಅಂತಲ್ಲ, ಬಹಳ ಜನ ಅಂದ್ರೆ ಬಹಳ ಜನ ಕೇಳಿದ್ರು. ಹೈದರಾಬಾದಿಂದ ಹಿಡಿದು ನಮ್ಮ ಸ್ನೇಹಿತರು ದಾವಣಗೆರೆ ಆತು, ಮತ್ತೊಬ್ಬರಾತು, ನಮ್ ಪರಿಚಯ ಇದ್ದವರು ಕೊಡಿಸ್ರಿ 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 ಅಂತ ಬಹಳ ಜನ ಕೇಳಿದ್ರು. ಹೆಚ್ಚು ಕಡಿಮೆ 4 ಲಕ್ಷ ಮಟನು ಕೇಳಿದ್ರು ಇದನ್ನ ಕುರಿನ 4 ಲಕ್ಷ ಮಟನು ಕೇಳಿದ್ರು.
ಕುರಿನ.
ಹೆಚ್ಚು ಕಡಿಮೆ ಕುಂತ್ರಣ ಇನ್ನೂ ಹೆಚ್ಚು ಕಡಿಮೆ ಇನ್ನೂ 1 ಲಕ್ಷ ಜಾಸ್ತಿ ಆಕತಿ ಅನ್ನೋ ಲೆಕ್ಕಾಚಾರಕ್ಕೂ ಮಾತಾಡಿದ್ರು. ಹೈದರಾಬಾದ್ನವ್ರು ಒಬ್ರು ಕೇಳಿದ್ರು. ನಾವು ಹುಡುಗ ಹೇಳಿದ್ವಿ, ಕೊಡಪ್ಪ ಒಳ್ಳೆ ರೇಟ್ ಐತಿ, ರೇಟ್ ಇದ್ದಾಗ ಕೊಡು, ಕೊಟ್ಟು ದುಡ್ಡು ಮಾಡ್ಕೊಂಡು ನಿನ್ ಜೀವನಕ್ಕೆ ಏನೋ ಒಂದು ದಾರಿ ಮಾಡ್ಕೊಂತ ಹೇಳಿದ್ವಿ. ಆತ್ ಮಾತ್ರ ಯಾವ ಕಾರಣಕ್ಕೂ ಈತನೇ ಓನರು, ಇವನ ಹೆಸರು ಚಂದ್ರು ಅಂತಂದು, ಇಲ್ಲಣ್ಣ ನಾನು ಇದು ಮರಿನ ನನ್ನ ಮನ್ಯಾಗ ಸಾಯ್ಬೇಕು, ತಪ್ಪಿರಿ ಇದನ್ನ ಆಡ್ಲಿದ ಕಾಲಕ್ಕೆ ನಮ್ಮ ಮನ್ಯಾಗ ಒಂದು ಕುರಿ ಹಿಂಡಿ ಐತಿ, ಆ ಕುರಿ ಹಿಂಡಿ ಬಿಡ್ತಾನೆ ಹೊರತು ಯಾವುದೇ ಕಾರಣಕ್ಕೆ ಕುರಿ ಕೊಡಲ್ಲ ಅಂತಂದು ಗಟ್ಟಿ ಮನ್ಸು ಮಾಡ್ಬಿಟ್ಟಾನೆ. ಆದ್ರೆ ಯಾರಿಗೆ ಅದನ್ನೇ ಬಡ್ರ ಮಕ್ಕಳು ಯಾರೇ ಮಕ್ಕಳು ಆಡೋ ಹೊತ್ನಾಗೆ ಒಳ್ಳೆ ರೇಟ್ ಬಂದಾಗ ಮರಿಗಳು ಕೊಡ್ರಿ, ಕೊಟ್ಟು ದುಡ್ಡು ಮಾಡ್ಕೊಳ್ರಿ. ಈಗ ದುಡ್ಡು ಇದ್ದಂತರ್ನ ಒಳ್ಳೆ ರೇಟ್ ಕೊಟ್ಟು ದುಡ್ಡು ಮರಿ ತಗೊಳಕ್ ಸಾಧ್ಯ ಐತಿ. ಆದ್ರೆ ಸಾಲ ಸೋಲ ಮಾಡ್ಕೊಂಡ್ ಮರಿ ತಗೊಳ್ರಿ ಅಂತ ಹೇಳಕತ್ತಿಲ್ಲ. ಒಳ್ಳೆ ದುಡ್ಡು ಚೆನ್ನಾಗಿದ್ದರು ಅವರೆಲ್ಲ ದೊಡ್ಡ ದೊಡ್ಡ ಲೆಕ್ಕಕ್ಕೆ ಬೆಳೆದಂತಾರು ಮಾಡಿದಾರು, ದುಡ್ಡು ಒಳ್ಳೆ ಬಂಡವಾಳ ಹಾಕಿ ಮರಿ ತಗೊಂತಾರ. ಬಡ್ರ ಮಕ್ಳಿದ್ದಾರೆ ಕೊಟ್ಟು ದುಡ್ಡು ಮಾಡ್ಕೊಂಡು ಅದರಿಂದ ಏನೋ ಒಂದು ಜೀವನಕ್ಕೆ ಒಂದು ಉಪಾಯ ದಾರಿ ಮಾಡ್ಕೊಳ್ರಿ ಹಂಗಂತ ನಾ ಹೇಳ್ತಾನೆ. ಆದ್ರೆ ಇವತ್ತಿಗೆ ಏಟ್ ಹೇಳಿದ್ರು ಕೇಳ್ತಾ ಇಲ್ಲ, ನನಗೆ ಮರಿ ಬೇಕು ಅಂದ್ರೆ ಮರಿ ಇಟ್ಕೊಂತಾನೆ ಅಂತ ಹೇಳ್ತಾನೆ. ಹಂಗಾಗಿ ಎಲ್ಲ ಬಹಳ ಜನ ಕೇಳ್ಯಾರ, ಕಮ್ಮಿ ಅಂದ್ರೆ ಒಂದು 50 ಜನದ ಒಳಗೆ ಅಂತ ಕೇಳಿಲ್ಲ, 50 ಜನ ಮೇಲೆ ಕೇಳ್ಯಾರ. ಆದ್ರೆ ಅವ್ನು ಒಂದೇ ಮಾತು ಕೊಡಲ್ಲ, ಇಷ್ಟ್ಬಿಟ್ರೆ ಏನಿಲ್ಲ ಒಂಥರ ಉತ್ತರ.
ಮತ್ತೆ ಅಪ್ಪಿ ಚಂದ್ರು, ನಾನು ನನ್ನ ಅನುಭವ ಹೇಳ್ತೇನೆ ಕೇಳು. ರಾಜಣ್ಣನ ಮಾತು ಕೇಳಿದ್ರೆ ನೀನು ಕುರಿ ಐತಲ್ಲ, ಇವತ್ತು ಕುರಿ ಶಾಶ್ವತ ಅಲ್ಲ. ನಾನೇನ್ ಹೇಳ್ತೀನಿ ಗೊತ್ತಾ, ಕುರಿ ಯಾವತ್ತೂ ಶಾಶ್ವತ ಅಲ್ಲ. ನೀನು 4 ಜನ ಯಾರು ಬರ್ತಾರಲ್ಲ ಅವ್ರು ಎಷ್ಟು ಪ್ರೀತಿಯಿಂದ ಕುರಿ ತೋರಿಸಿ ಎಷ್ಟು ಕಾಣ್ತಲ್ಲ ಅದೇ ಶಾಶ್ವತ. ಹಿಂಗಿತ್ತಪ್ಪ ಹೋದ ತಕ್ಷಣ ಪಾಪ ಹುಡುಗ ಕುರಿ ತೋರಿಸಿದ್ದ, ಟೀ ಕುಡಿಸಿದ್ದ, ಮಾಡ್ತದ ಅಂತ ಇದೇ ಶಾಶ್ವತ. ಆ ರೊಕ್ಕ ಐತಲ್ಲ, 100 ರೂಪಾಯಿ ದುಡಿಯೋದು ಕಷ್ಟ ಐತಿ. ತಿಳ್ಕೊಂಡು ರಾಜನ ಮಾತಿಗೆ ಬೆಲೆ ಕೊಟ್ಟು ನೀನ್ ಕೊಡು ಕುರಿನ ಮನೆ ಕಡೆಗೆ, ಮನೆ ಮುಂದೆ ಒಂದ್ ದೊಡ್ಡದೊಂದು ಮೂರ್ತಿ ಮಾಡಿಸ್ ಕಟ್ಟಿ ಅದಕ್ಕೆ ದಿನಾ ಪೂಜೆ ಮಾಡು, ಅದನ್ನ ನಿನಗೆ ಒಂದ್ ದಾರಿ ಮಾಡ್ಕೊಟ್ಟತೆ ಅಂತ. ಯಾಕಪ್ಪ ಅಂದ್ರೆ ಕುರಿ ಯಾವಾಗ ಓಡೋಕವು ನಂಬಕ್ ಆಗಲ್ಲ. ಕುರಿ ಫಸ್ಟ್ ಗುದ್ದದೇ ಯಾರಿಗ್ ಗೊತ್ತಾ?
ಸಾಕ್ದರಿಗೆ.
ಸಾಕದರಿಗೆ ಗುದ್ದದು, ಅದ್ರ ಜಾತಿನೇ ಗುದ್ದದು.
ನೀನ್ ಅದು ಗುದ್ದು, ನೀನ್ ಅದಕ್ಕದು ಪ್ರೀತಿ ಕೊಟ್ಟತೆ. ಎಲ್ಲರ ಮನೆಗೂ ಕುರಿ ಆಡಲ್ಲ, ನನ್ನ ಅನುಭವ ಇದು. ಇದೇ ನಮ್ಮ SS Babu ಹರಿಹರದಾಗ 50 ಲಕ್ಷ ಖರ್ಚು ಮಾಡ್ಯಾನ, ಆಡಿಲ್ಲ. ನಾವ್ ಮೊನ್ನೆ ಹೋಗಿ ವಿಡಿಯೋ ಮಾಡಿ ಬಂದ ಮೇಲೆ ಕುರಿ ಕಣ ಹೊಡೆದ ತಂದು. ಅದು ಅದನ್ನೇ ಅಂತಾನೆ. ಮೊನ್ನೆ IPL ಹಿಡಿದ್ರೆ ಅದು ಅಂದೆ, ಹಣ IPL ಹಿಡಿದ್ರೆ ಐತೆ ಒಯ್ಯ, ದುಡ್ಡು ಕೊಡ್ಬೇಡ, ಒಂದೇಳೆ ಕಣಕ್ಕೆ ಹಾಕು, ಕಣ ಆದ್ಮೇಲೆ ದುಡ್ಡು ಕೊಡು ಅಂದೆ. ಒಯ್ತಾನೆ ಅಂತ ಕುರಿ ಒಯ್ಲಿಲ್ಲ. ನಮ್ಮ IPL ಹಿಡಿದ್ರ ಸುನಿಲ್ ಅಣ್ಣ ಒಯ್ದ ಕುರಿನ, ಕಣ ಮಾಡ್ಕೊಂಡ 1 ಲಕ್ಷ ಹೊಡಿತು ಕುರಿ ಆತ. 1 ಲಕ್ಷ ಹೊಡಿತಲ್ಲ, ತಗ 5.5 ಲಕ್ಷಕ್ಕೆ ಹಂಗ ಮಾರಿದ್ ಕುರಿನ. ಅದು ಬುದ್ಧಿವಂತರ ಲಕ್ಷಣ. ನಾನ್ ನಿಮಗೆ ಹೇಳ್ತೀನಿ, ಕುರಿಗಳು ಐತಲ್ಲ 100 ಸಿಗ್ತಾವು, ದುಡ್ಡು ಯಾವ ಕುರಿಯಾಗೂ ಸಿಗಲ್ಲ. ಅದು ನನ್ನ ಅನುಭವಪ್ಪ. ನಿಮ್ಮ ಪ್ರೀತಿ ಮುಂದೆ ದುಡ್ಡು ಯಾವ್ದು ಲೆಕ್ಕಿಲ್ಲ. ನಾನ್ ಏನ್ ಹೇಳಕತ್ತೀನಿ ಅಂದ್ರೆ, ರಾಜಣ್ಣನ ಮಾತು ಕೇಳಿದ್ರೆ ಜೀವನ ಬಂಗಾರ ಅಪ್ಪಾಜಿ. 1 ರೂಪಾಯಿ ದುಡಿಯೋದ್ ಕಷ್ಟ ಐತಿ. ನಿಂದ ಏನಾದ್ರು ಹಿಂದೆ ಎಫ್ ಐತಾ ಇದ್ರೆ ಮಾಡು. ನಾನ್ ಹೇಳ್ತಿರೋದು ನಿಮ್ಮ ಅಮ್ಮಗ್ ಐತಲ್ಲ, ಬರೇ ಒಂದೇ ಒಂದ್ ತೊಲದ ಬಂಗಾರ ಚೈನ್ ತಂದ್ ಹಾಕ, ನಿಮ್ಮಮ್ಮ ಇರೋವರೆಗೂ ಕೊಳಗಿರ್ತದ ಅದು. ಏನ್ ಹೇಳ, ಅದು ನಿನ್ಗೈತಲ್ಲ, ನಿಮ್ಮ ಅಮ್ಮ ಇರೋವರೆಗೆ ಇರ್ತೈತಿ. ನೀನ್ ನಿನ್ ಹೆಂಡತಿಗೆ ಹಾಕ್ಯಬೋದು, ಅವ್ರ ಮಕ್ಳಿಗೆ ಹಾಕ್ಯಬೋದು. ಅದು ನಿನ್ ಕುರಿ ನೆನಪಿರ್ತೈತಿ, ಡಾಲರ್ ಮಾಡ್ಸ್ಕೊಂಡ್ ಹಾಕ್ಸಿಯ. ಆದ್ರೆ ಕುರಿ ಇರಲ್ಲ, ನೆನಪು ಅಷ್ಟೇ ಇರ್ತೈತಿ. ಇದನ್ ತಲೆಗಿಕ್ಕೆ ಕುರಿ ಒಂಥರ ಹುಡುಗಿದ್ದಂಗ, ಲವ್ ಮಾಡಿರೋ ಹುಡುಗಿದ್ದಂಗ ತಲೆಗಿಕ್ಕೆ. ಲವ್ ಮಾಡಬೇಕಾರ ಕುರಿ ಐತಲ್ಲ, ಹುಡುಗಿ ಎಷ್ಟು ಚಂದ ಕಾಣ್ತಾಳಪ್ಪ ಅಂದ್ರೆ ನೀನೇ ಚಿನ್ನ ನೀನೇ ರನ್ನ ಅಂತಾರೆ, ಹೌದಾ? ಇದು ಅಷ್ಟೇ ಜೀವನ. ಲವ್ ಮಾಡ್ಬೇಕಾದ್ರೆ ಎಷ್ಟ್ ಚಂದ ಕಾಣ್ತಾಳೆ ಹುಡುಗಿ, ಆಕಿ ಕೂದ್ಲು ಹೆಂಗ, ಆಕಿ ಬಟ್ಟೆ ಆಕಿ ಏನ್ ಆಕಿ ಅಂದ್ರೆ ಚಂದನ. ಹಂಗೆ ಕುರಿ ನಡೆಯಬೇಕಾದ್ರೆ, ಕುರಿ ಗೆಲ್ಲಬೇಕಾದ್ರೆ ನಮ್ ಕಣ್ಣಿಗೆ ಅದೇ ಕಾಣೋದು, ಗೊತ್ತಾ? ಕುರಿ ಬ್ಯಾರೆ ಹುಡುಗಿ ಬ್ಯಾರೆ ಮದುವೆಗೆ ಹೋದಾಗ ನಾವ್ ಅಂತಿರ್ತೇವೆ, ಹಿಂಗ್ ಮಾಡಿದ್ಲು ಹಂಗ್ ಮಾಡಿದ್ಲು ಅಂತ, ಹೌದಾ? ಅದನ್ನ ಫಸ್ಟೇ ಅರ್ಥ ಮಾಡ್ಕೋಬೇಕು. ಇಷ್ಟೇ ಕುರಿಗೂ ಹುಡುಗಿಗೂ ಇರೋ ಜೀವನ ಇಷ್ಟೇ. ದಯವಿಟ್ಟು 4.5 ಲಕ್ಷಕ್ಕೆ ಯಾರು ಕೇಳಿದಾರಂತ ಇನ್ನೂ ಸ್ವಲ್ಪ ಏರ್ಸಿ ಕೊಟ್ಟು ನಿಮ್ಮಮ್ಮಗೆ ಏನಾದ್ರೂ ಒಂದು ಆಸ್ತಿ ಮಾಡಿ ಹಾಕು. ನೆನಪೈತಲ್ಲ, ನಿನ್ ಮಕ್ಕಳವರೆಗೆ ಇರ್ತೈತಿ. ನಮ್ ಮನೆಗ್ ಒಂದ್ ಕುರಿ ಇತ್ತಂತಪ್ಪ, ಕುರಿ ಗೆದ್ದತ್ತಂತಪ್ಪ, ಆ ಕುರಿ ರೊಕ್ಕದಾಗ ತಗೊಂಬಂದ್ ಹಿಂಗ್ ಹಾಕಿದ್ರಂತಪ್ಪ. ನಾನ್ ಕೊಡುವಂತ ನಿನಗೆ ಒತ್ತಾಯ ಮಾಡ್ತಾ ಇಲ್ಲ, ನಿನಗ್ ಹೇಳ್ತಾ ಇರೋದು. ನಮ್ ರಾಜಣ್ಣನ ಮಾತ್ ಕೇಳಪ್ಪ, ಯಾಕಂದ್ರೆ ಅವ್ರು ಅನುಭವಿಸ್ರು ಅವ್ರು, ಅವ್ರಿಗೆ ಗೊತ್ತು ಮುಂದೆ ಏನಾಕತ್ತಂತಂದು. ಒಂದೇ ಮಾತ ಕೇಳಿ, ಇದೇ 555 ಯಾವ್ದು ಗೊತ್ತಾ?
ಅರ್ಜುನ.
555 ಅರ್ಜುನ ಐತಿ. ಎಲ್ಲೈತಿ ಹೇಳಿ? ಒಟಗ್ನಾಳೆಗೆ ಐತಿ ಕುರಿ. ಈ ಕುರಿ ನೋಡಿದ್ರೆ ಅದನ್ನ ನೋಡ್ಬೇಡ, ಸ್ವಲ್ಪ ಗಡ್ಡಿ ಇದಕ್ಕಿಂತ ಮುಂದ ಹಿಂಗೆ ಐತ್ ಕುರಿ. ಹಚ್ ಕರೆ ಮರಿ. 5 ಲಕ್ಷ ಕೇಳಿದ್ವಿ ಕುರಿನ, ಬೇರೆ ಯಾರಲ್ಲ, ನಾವೇ ಹೋಗಿ ಮನಿ ಬಾಗ್ಲಾಗ 5 ಲಕ್ಷ ಕುರಿ ಕೇಳಿದ್ವಿ. ಅವ್ರ ಅಮ್ಮ ಏನಂತ ಗೊತ್ತಾ? ಅವ್ರ ಅಮ್ಮ ಮೋಸ್ಟ್ಲಿ ದೇವ್ರ ಪೂಜೆ ಮಾಡಂಗ್ ಕಾಣ್ತೈತಿ. ಅದನ್ನ ನಾನು ಮಗ ಸಾಕಿದಂಗ್ ಸಾಕ್ಯಾನಪ್ಪ, ನಾನು ಕುರಿನ ಮಾರಕ್ ಇಟ್ಟಲ್ಲ, ನಿಮ್ಗೆ ಏನ್ ಕೆಲ್ಸ ಐತಿ ನೋಡ್ಕೊಂಡ್ ನೀವು ನಡ್ರಿ ಅಂತ ಹಿಂಗೆ ಅನ್ನೋದು. ಅವರಮ್ಮ ಸತ್ಯ ಹೋಗಲ್ಲ, ಯಾಕಂದ್ರೆ ಅದನ್ನ ಅದೇ ರೀತಿ ನೋಡಿ ಸ್ನೇಹಿತರೆ, ಇದು ಈ ಕುರಿ ಮೇಲೆ ಇರ್ತಕ್ಕಂಥ ಅವ್ರ ಪ್ರೀತಿ ಇದಾಗಿತ್ತು.
ಹುಡುಗರು ಚೆನ್ನಾಗದಾರ.
ಅದೇ ರೀತಿ ಇದ್ರ ಅಭಿಮಾನಿಗಳು ಇಷ್ಟೇ ಅಲ್ಲ, ಇವತ್ತು ಅದ್ರ ಅಭಿಮಾನಿಗಳು ಇಲ್ಲ, ನಾವು ಸಡನ್ಲಿ ಬಂದಿದ್ದಕ್ಕೆ ಇಷ್ಟು ಜನ ಸಿಕ್ಕಿದ್ದಾರೆ. ಅದೇ ರೀತಿ ಒಂದು ವಿಡಿಯೋ ಮಾಡಕ್ಕೆ ಅವಕಾಶ ಮಾಡಿ ಕೊಡೋದಕ್ಕೆ ನಮ್ಮ ರಾಜಣ್ಣನವರಿಗೆ ತುಂಬ ಹೃದಯದ ಧನ್ಯವಾದಗಳು. ದಯವಿಟ್ಟು ವಿಡಿಯೋನ ಎಲ್ಲರೂ ಕೂಡ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಹತ್ರ ಯಾವ್ದಾದ್ರು ಒಳ್ಳೆ ಕುರಿಗಳಿದ್ರೆ ಕಾಲ್ ಮಾಡ್ಕೊಳ್ಳಿ, ತಗೊಂತೀವಿ. ನಮ್ಮ ಹತ್ರ ಯಾವ್ದಾದ್ರು ಒಳ್ಳೆ ಕುರಿಗಳು ಬೇಕಾದ್ರೆ ನೀವು ಕಾಲ್ ಮಾಡ್ಕೊಳ್ಳಿ, ಕೊಡ್ತೀವಿ. ಮತ್ತೆ ಇನ್ನೊಂದು ಏನಪ್ಪಾ ವಿಚಾರಪ್ಪ ಅಂತಂದ್ರೆ, ನಿಮ್ಮ ಕುರಿಗಳನ್ನ ದಯವಿಟ್ಟು ಕಾಯಿರಿ. ಏನೋ ಕುರಿ ಇವತ್ತು ಒಂದ್ ರೌಂಡ್ ಆಡ್ತು, ಎರಡು ರೌಂಡ್ ಆಡ್ತು, ಕುರಿಗಳು ಆಡಿಲ್ಲ ಅಂತಂದ್ರು ಕೂಡ ಕೊಡಬೇಡ್ರಿ. ಇವ್ರು ಕಾದಿರೋದಕ್ಕೆ ಇವತ್ತೊಂದು ಅನ್ನ ಆಗಿದೆ, ಇವತ್ತೊಂದು ವ್ಯಾಲ್ಯೂ ಸಿಕ್ಕಿದೆ ಕುರಿಗೆ, ಇಷ್ಟಂತ ಹೇಳ್ಬಲ್ಲೆ. ಮತ್ತೆ ನನ್ನ ಅನುಭವ, ಯಾರಾದ್ರೂ ದೊಡ್ಡ ರೇಟಿಗೆ ಕುರಿ ಕೇಳಿದ್ರೆ ಹಗ್ಗದ ಸಮೇತ ಕೊಟ್ಟು ಕಳಿಸ್ಬಿಡ್ರಿ ಕುರಿನ. ಇದು ನನ್ನ ಅನುಭವ, ನಾನು ಹೇಳ್ತಾ ಇರೋದು. ಹಗ್ಗ ಕೊಟ್ರೆ ಏ ಹಗ್ಗ ಕೊಡಂಗಿಲ್ಲ ನಾವು ಹಂಗೆ ಹಿಂಗೆ ಅನ್ಬೇಡ್ರಿ, ಹಗ್ಗದ ಸಮೇತ ಕೊಟ್ಟು ಕಳಿಸ್ಬಿಡ್ರಿ. ಇದು ನನ್ನ ಅನುಭವ. ಇಷ್ಟಂದ್ರೆ ಹೇಳ್ತಾನೆ, ದೊಡ್ಡ ರೊಕ್ಕ ರೊಕ್ಕ ಸಿಗಲ್ಲ, ಕುರಿಗಳು 100 ಸಿಗ್ತಾವು. ಇದು ನನ್ನ ಅನುಭವ. ಏ ಏನಪ್ಪ ಕಿರಣ ಇಷ್ಟು ದಿವಸ ಹಿಂಗ್ ಮಾತಾಡೋದು, ಇವತ್ತು ಹಿಂಗ್ ಮಾತಾಡೋದು ಅಂತ ಅನ್ಬೇಡ್ರಿ. ನನ್ನ ಅನುಭವ ನಾನು ಹೇಳ್ತಾ ಇದ್ದೀನಿ. ಪ್ರೀತಿ ಎಲ್ಲ ಕುರಿಗೂ ಕಾಣ್ಬೋದು. ಅದೇ ಬೇರೆ ಕುರಿಗೆ ಹಾಕ, ಈ ಕುರಿಗೆ ಹಾಕ ಹಾಲು ಇನ್ನೊಂದು ಕುರಿಗೆ ಹಾಕಿದ್ರೆ ಅದೇ ಕುರಿ ರೆಡಿ ಆಕತ್ತೆ. ವಿಚಾರ ಮಾಡ್ರಿ, ಎಲ್ಲ ಕುರಿ ಮ್ಯಾಗ ರೊಕ್ಕ ಸಿಗಲ್ಲ. ದಯವಿಟ್ಟು ಯಾರಾದ್ರೂ ದೊಡ್ಡ ರೇಟಿಗೆ ಕುರಿ ಕೇಳಿದ್ರೆ ಕೊಟ್ಬಿಡ್ರಿ. ಇದು ನನ್ನ ಅನುಭವ. ಇದು ಇವತ್ತಿನ ವಿಡಿಯೋ ಆಗಿತ್ತು. ದಯವಿಟ್ಟು ಎಲ್ಲರೂ ಕೂಡ ವಿಡಿಯೋನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much friends.